SK news Kannada digital ಸುದ್ದಿವಾಹಿನಿಗೆ ಸ್ವಾಗತ.
ಮಾನ್ಯ ತಹಸೀಲ್ದಾರ್ ಅವರ ಅಧ್ಯಕ್ಷತೆಯಲ್ಲಿ ಹಾಗೂ EO ಮತ್ತು ADLR ಮತ್ತು RI ಸಮಕ್ಷಮದಲ್ಲಿ ಎಲ್ಲ ಅಧಿಕಾರಿಗಳನ್ನ ಕರೆತಂದು ಸಾರ್ವಜನಿಕರ ಅಹವಾಲುಗಳನ್ನ ಸ್ವೀಕಾರ ಮಾಡುವ ಮುಖಾಂತರವಾಗಿ ಇವತ್ತು 92 ಅಪ್ಲಿಕೇಶನ್ಗಳನ್ನ ಇವತ್ತು ನಾವು ಸ್ವೀಕಾರ ಮಾಡಿದ್ವಿ. ಅದರಲ್ಲಿ 9 ಅಪ್ಲಿಕೇಶನ್ ಅನ್ನ ಸ್ಪಾಟ್ ಅಲ್ಲಿ ಕ್ಲಿಯರ್ ಮಾಡಿಕೊಟ್ಟಿದ್ದೀವಿ. ತಹಸೀಲ್ದಾರ್ ಸಮ್ಮುಖದಲ್ಲಿ ಇಲ್ಲೇ ಸ್ಪಾಟ್ ಅಲ್ಲಿ ಅಪ್ರೂವಲ್ ಮಾಡಿಕೊಟ್ಟಿದ್ದೀವಿ. ಕೆಲವನ್ನ 8 ದಿವಸಗಳ ಕಾಲ 40 ಅಪ್ಲಿಕೇಶನ್ ಅನ್ನ 8 ದಿವಸ ನಾವು ಟೈಮ್ ಕೇಳಿದ್ವಿ. ಮಿಕ್ಕಿದ ಉಳಿದ ಒಂದು 40 ಅಪ್ಲಿಕೇಶನ್ ನಮಗೆ 1 ತಿಂಗಳು ಅಥವಾ 3 ತಿಂಗಳ ಒಳಗಡೆ ನಾವು ಟೈಮ್ ಕೇಳಿದ್ವಿ. ಓಕೆ, ನಾವು ಟೈಮ್ ಕೇಳಿದ್ವಿ. ಸೊ ಅದರಿಂದ ಇದು ವಿಭಾಗವನ್ನು ಮಾಡಿ ಎಷ್ಟೆಷ್ಟು ಅಪ್ಲಿಕೇಶನ್ ಬಂದಿದೆ, ಯಾವ ಡಿಪಾರ್ಟ್ಮೆಂಟ್ ಬಂದಿದೆ ಅಂತ 1 ತಿಂಗಳು ಒಳಗಡೆ ಟಾರ್ಗೆಟ್ ಕೊಟ್ಟವ್ರಿಗೆ ನನಗೆ ವಾಪಸ್ ಕೊಡ್ತಾರೆ. ಎಷ್ಟು ಕ್ಲಿಯರ್ ಮಾಡಿದ್ವಿ ಅಂತ ವಾಪಸ್ ಕೊಡ್ತಾರೆ. ಸಾಕಷ್ಟು ವಿಚಾರಗಳು ಬಂದಾಗ ಮನೆ ಇಲ್ಲ, ಮನೆ ಇಲ್ಲ, ಮನೆ ಇಲ್ಲ, ಶೌಚಾಲಯ ಇಲ್ಲ ಅನ್ನೋದೇ ಬಂದಿದೆ. ಆದ್ರೆ ಈ ಕೂಡಲೇ PDO ಅವರ ಒಂದು ಇದರಲ್ಲಿ ಈಗ ಚೆನ್ನಾಗಿ ಕೆಲಸ ಮಾಡ್ತಾರೆ PDO ಅವರು. ಅವರ ಒಂದು ಇದರಲ್ಲಿ ಮಾಡ್ಕೊಡ್ಲಿಕ್ಕೆ ನಾನು ಒಂದು ಆದೇಶವನ್ನು ಕೊಟ್ಟಿದ್ದೀನಿ. ಇವತ್ತಿನ ದಿವಸ ಇವತ್ತು ಏನು ಅಪ್ಲಿಕೇಶನ್ ಸಕ್ಸಸ್ ಆಗಿದ್ದಾವೆ. ಸೊ ಮುಂದಿನ ಪಂಚಾಯತಿಯನ್ನ ನಾವು 12ನೇ ತಾರೀಕು ದೇವರಾಜ ಸಮುದ್ರಕ್ಕೆ ನಮ್ಮ ಪಲಾಯನ ಹೋಗ್ತಾ ಇದೀವಿ. ಈ ಮಾಧ್ಯಮ ಮುಖಾಂತರ ನಾನು ಕೇಳ್ಕೊಳ್ಳೋದಂದೇ, ಸಾಕಷ್ಟು ಜನ ಸಾರ್ವಜನಿಕರು ತಮಗಿರ್ತಕ್ಕಂಥ ತೊಂದರೆಗಳನ್ನ, ಕೊರತೆಗಳನ್ನ ನಮ್ಮ ಅಧಿಕಾರಿಗಳ ಜೊತೆ ಹೋಗಿ ನೀವು ಅಲ್ಲಿ ವೇಟ್ ಮಾಡೋ ಬದಲು ನಾನು ಅಧಿಕಾರಿ ಕರ್ಕೊಂಡು ನಿಮ್ಮ ಮನೆ ಬಾಗಿಲು ಬರ್ತಾ ಇದ್ದೀನಿ, ದಯವಿಟ್ಟು ಈ ಪ್ರೋಗ್ರಾಮ್ ಅನ್ನ ಸಕ್ಸಸ್ ಮಾಡ್ಕೊಳ್ಳಿ. ನಾನು ನಿಮ್ಮ ಮನೆ ಬಾಗಿಲು ಬರ್ತಾ ಇದ್ದೀನಿ, ನಮ್ಮೆಲ್ಲ ಅಧಿಕಾರಿ ಕರ್ಕೊಂಡು, ದಯವಿಟ್ಟು ಸಕ್ಸಸ್ ಮಾಡ್ಕೊಳ್ಳಿ. ಇವತ್ತು 92 ಅಪ್ಲಿಕೇಶನ್ಸ್ ಅಲ್ಲಿ ಇವತ್ತು 9 ಅಪ್ಲಿಕೇಶನ್ ಅಪ್ರೂವಲ್ ಸ್ಪಾಟ್ ಅಲ್ಲಿ ಕೊಟ್ಟಿದ್ದೀವಿ. ಇನ್ನು 3 ತಿಂಗಳು ವಾರ ಟೈಮ್ ಕೇಳ್ಕೊಂಡು ಎಲ್ಲ ಅಪ್ಲಿಕೇಶನ್ ಟೈಮ್ ಕೇಳಿದೀವಿ. ಇದೆಲ್ಲ ಕೂಡಲೇ ನಾನು ಸರಿಪಡಿಸ್ಕೊಡ್ತೀನಿ, ನಿಮ್ಗೆ ಅನುಕೂಲ ಮಾಡ್ಕೊಡ್ತೀನಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನ ಸಕ್ಸಸ್ ಮಾಡ್ಕೊಂಡಿರ್ತಕ್ಕಂಥ ಎಲ್ಲ ನನ್ನ ತಾಲೂಕು ಅಧಿಕಾರಿಗಳಿಗೆ ಹಾಗೂ ಕೇಸಲ್ಲಿ ಇರ್ತಕ್ಕಂಥ ದಾವೆಗಳನ್ನ, ಏನು ಕೇಸ್ ಇರ್ತಕ್ಕಂಥ ಕೆಲವು ಕೇಸುಗಳನ್ನ ನಾನು ಕೋರ್ಟ್ ರೆಫರ್ ಮಾಡಿದ್ದೀನಿ. ಅದು 3 ತಿಂಗಳು ಟೈಮ್ ಕೇಳಿದ್ದೀನಿ. ಅದನ್ನ ನಾವೇನು ಕೋರ್ಟಲ್ಲಿ ಇರ್ತಕ್ಕಂಥ ಕೇಸುಗಳು ನಾನೇನು ಮಾಡೋಕ್ಕಾಗೋದಿಲ್ಲ, ಈಗ ಕೋರ್ಟ್ ಡಿಕ್ಲೇರ್ ಮಾಡಬೇಕು. ಸೊ ಅದರಿಂದ ಇವತ್ತಿನ ಒಂದು ಏನು ಆಷಾಢ ಅದಕ್ಕಿಂತ ಮುಂಚೆ ಮೊದಲೇ ಸ್ಟಾರ್ಟ್ ಮಾಡ್ಬೇಕನ್ನ ತಾರಾತುರಿಯಲ್ಲಿ ಇವತ್ತು ನಾವು ಸ್ಟಾರ್ಟ್ ಮಾಡಿದ್ವಿ. ಆದ್ರೂ ಸಾರ್ವಜನಿಕರು ಎಲ್ಲರೂ ಬಂದರು, ನನಗೆ ಸಪೋರ್ಟ್ ಮಾಡಿದಿರಿ. ಸೊ ಮುಂದಿನ ದಿವಸ ನಮ್ಮ ಪಲಾಯನ, ನಮ್ಮ ಒಂದು ಏನು ಕ್ಯಾಂಪ್ ಬಂದ್ಬಿಟ್ಟು 12ನೇ ತಾರೀಕು ದೇವರಾಜ ಸಮುದ್ರ ಪಂಚಾಯತಿಯಲ್ಲಿ ಇಡ್ತಾ ಇದೀವಿ. ಆ ದೇವರಾಜ ಸಮುದ್ರ ಸುತ್ತಮುತ್ತ ಎಲ್ಲಾ ಗ್ರಾಮಸ್ಥರು ಬಂದು ಇದನ್ನ ಅನುಕೂಲ ಮಾಡ್ಕೊಡ್ಬೇಕಾಗಿ ತಮ್ಮಂತೆ ವಿನಂತಿ ಮಾಡ್ಕೊಂತ ಈ ಕಾರ್ಯಕ್ರಮ ಸಕ್ಸಸ್ ಮಾಡ್ಕೊಟ್ಟಿದ್ದಕ್ಕೆ ಸಾರ್ವಜನಿಕರಿಗೂ, ಗ್ರಾಮ ಪಂಚಾಯತ್ ಅಧ್ಯಕ್ಷರಿಗೂ, PDOರಿಗೂ, RIಯವರಿಗೂ, VAಗಳಿಗೂ, ವಿಶೇಷವಾಗಿ ನನ್ನೆಲ್ಲ ತಾಲೂಕು ನನ್ನ ಫ್ಯಾಮಿಲಿ ಅಧಿಕಾರಿಗಳಿಗೂ ಹಾಗೂ ಕೃತಜ್ಞತೆ ತಿಳಿಸ್ತಾ ವಿಶೇಷವಾಗಿ ತಹಸೀಲ್ದಾರ್ಗೆ ಮತ್ತು EOಗೆ ಮತ್ತು ADL ಅವರಿಗೆ, ಈ 3 ಜನಕ್ಕೆ ನಾನು thanks ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಎಲ್ಲ ಒಳ್ಳೆದಾಗಲಿ.